Hi friends, welcome back to my YouTube channel. ನಾನಿವತ್ತು ಸ್ಪೆಷಲ್ ಆಗಿರುವಂಥ ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಈ ರೀತಿ ರೊಟ್ಟಿ ಎಲ್ಲರ ಮನೆಯಾಗೂ ಇರ್ತಾವಲ್ವ, ತಂಗುಳ್ ರೊಟ್ಟಿ ಅಂತೇಳಿ ಕಟ ಕಟ ರೊಟ್ಟಿ ಇರುತ್ತವೆ, ಸ್ವಲ್ಪ ಮೆತ್ತಗಿರ್ಬೋದು. ಈ ರೀತಿ ರೊಟ್ಟಿ ಇದ್ದರೆ ಒಂದು ರೆಸಿಪಿ ಮಾಡಿ ನೋಡಿರಿ. ನಾನು ಹೇಳ್ಕೊಡೋವಂಥ ರೆಸಿಪಿ ತುಂಬ ಚೆಂದಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇವೆಲ್ಲ ಸ್ವಲ್ಪ ಸ್ವಲ್ಪ ಮೆತ್ತಗಿವೆ. ಇವಾಗ ಯಾವ ರೀತಿ ಬಿಸಿ ಮಾಡ್ತೀನಿ ನೋಡಿ, ಕಟ ಕಟ ಇರಬೇಕು. ಕೊನೆವರೆಗೂ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಹಂಚು ಬಿಸಿಯಾಗಿದೆ. ಇವಾಗ ಇವಾಗ ಒಂದೊಂದು ರೊಟ್ಟಿ ಹಾಕಿ, ಇದು ಸಜ್ಜು ರೊಟ್ಟಿ ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ಕಟ್ಟಿ ಕಟ್ಟಿ ಆದರೆ ಚೆನ್ನಾಗಿ ಮುರಿಯೋಕ್ಕೆ ಈಸಿ ಆಗುತ್ತೆ ನೋಡಿ. ಹಿಂಗೆ ಹಂಚಿನ ಮ್ಯಾಗ ಹಾಕಿದ ತಕ್ಷಣ ಮೆತ್ತಗಾಗುತ್ತೆ. ಇದು ಸ್ವಲ್ಪ ಕಟ್ಟಿ ಕಟ್ಟಿ ಆಗಬೇಕು ಪೂರ್ತಿಯಾಗಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರೀತಿ ಎಲ್ಲ ರೊಟ್ಟಿನೂ ಚೆನ್ನಾಗಿ ಕಟ್ಟಿ ಕಟ್ಟಿ ಮಾಡಬೇಕು ನೋಡಿರಿ. ಎಷ್ಟು ಕಟ್ಟಿ ಕಟ್ಟಿ ಆಗಿದೆ ಅಂತೆ ಇದು ಈ ಥರ ಆಗಿದೆ. ಬಿಸಿ ರೊಟ್ಟಿ ಇದ್ದು ಅಂದರೆ ಕಟ್ಟಿ ರೊಟ್ಟಿ ಉಣ್ಬೇಕಂದ್ರೆ ಈ ರೀತಿ ಬಿಸಿ ಮಾಡ್ಕೊಂಡ್ರೆ ಕಟ್ಟಿ ರೊಟ್ಟಿ ಆಗುತ್ತೆ. ಎಲ್ಲನೂ ಇದೇ ರೀತಿ ಕಟ್ಟಿ ಮಾಡ್ತೀನಿ ನಾನು. ಕಲರು ಕೂಡ ಚೆನ್ನಾಗಾಗುತ್ತೆ, ಟೇಸ್ಟ್ ಸೂಪರಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಇದನ್ನು ಹಾಕಿ ಈ ರೀತಿ ಸುಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರ್ತದೆ. ಒತ್ಸಕ್ಕೆ ಹೋಗ್ಬಾರ್ದು ಅಷ್ಟು. ಕಲರ್ ಎಷ್ಟು ನೈಸಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮುರಿತಾ ಇದೆ, ಕಟ್ಟಿ ಕಟ್ಟಿ ಆಗಿದೆ ಇದು. ಇವಾಗ ಈ ರೀತಿ ಮಾಡಬೇಕು, ಸಣ್ಣ ಪುಡಿ ಪುಡಿ ಆಗಿರ್ಬೇಕು. ಈ ರೀತಿ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಮಾಡಿ. ಆದರೆ ಮಿಕ್ಸಿ ಜಾರಿಗೆ ಹಾಕಕ್ಕೆ ಹೋಗಬೇಡಿ. ಇದೇ ರೀತಿ ಬಿಸಿ ಆಗ್ತಾಯಿದೆ.
ಪಾತ್ರೆ ಬಿಸಿಯಲ್ಲಿ
ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಎರಡರಿಂದ ಮೂರು ಪಲ್ಪ್ ಬೆಳ್ಳುಳ್ಳಿ, ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ. ಇದು ಸ್ವಲ್ಪ ಫ್ರೈ ಮಾಡೋಣ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ.
ಸ್ವಲ್ಪ ಮಾಡೋಣ.
ಅಲ್ಲ ಪೇಸ್ಟ್ ಈ ರೀತಿ ಮಾಡ್ಕೊಂಡು ಉಂಡ್ರೆ ಇದ್ರ ರುಚಿನೇ ಬೇರೆ, ತುಂಬ ಟೇಸ್ಟಿಯಾಗಿರುತ್ತದೆ. ಇದೇ ಪದೇ ಪದೇ ಮಾಡಿಕೊಡಿ ಅಂತಾರೆ ಮನೆಯೊಳಗೆ, ಅಷ್ಟೊಂದು ಟೇಸ್ಟಿಯಾಗಿರ್ತದೆ. ಒಂದು ಸತಿ ಟ್ರೈ ಮಾಡಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿ ಹಾಕ್ತಾಯಿದ್ದೀನಿ. ನಂಗೆ ಇವಾಗಿನ ಜನ ಕಟ್ಟಿ ರೊಟ್ಟಿ ಊಟ ಮಾಡೋದಿಲ್ಲ, ಹಾಗಾಗಿ ಮಿಕ್ಕಿರ್ತಾವಲ್ಲ ರೊಟ್ಟಿ ಈ ರೀತಿ ಮಾಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರ್ತದೆ.
ಅವಾಗಿನ
ಒಂದು ಸತಿ ಟ್ರೈ ಮಾಡಿ. ನನ್ನ ಚಾನಲ್ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಇದು ಸಾಫ್ಟ್ ಆಗಿದೆ ಇವಾಗ ಟೊಮೆಟೊ. ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲೆ, ಚಿಕನ್ ಮಸಾಲ ಅದ, ಸ್ವಲ್ಪ ಉಪ್ಪು ಅದ್ರ ರುಚಿಗೆ ತಕ್ಕಷ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಒಂದು ಅರ್ಧ ಅರ್ಧ ಸ್ಪೂನ್ ಎಲ್ಲನೂ, ಸ್ವಲ್ಪ ಕೊತ್ತಂಬರಿ ಹಾಕ್ಬೋದು. ಇದನ್ನು ಅಷ್ಟೊಂದು ರುಚಿಯಾಗಿರುತ್ತೆ ಇದು. ಒಂದು ದೀಡ್ ಗ್ಲಾಸ್ ನೀರು ಹಾಕ್ತೀನಿ.
ದೀಡ್ ಗ್ಲಾಸ್ ಸಾಕಾಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಕುದಿ ಬರಲಿ, ಕುದಿಬೇಕು ನೀರು.
ಚೆನ್ನಾಗಿರುತ್ತೆ.
ಆಮೇಲೆ ಚೆನ್ನಾಗಿ ಕುದಿ ಬರ್ತಾ ಇದೆ ನೀರು.
ರೊಟ್ಟಿ
ಇವಾಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಬೇಕು ಒಂದ್ಸತಿ. ಇದು ಕುದಿಲಿ. ಇದು ಫೈನಲ್ ಆಗಿ ರೆಡಿ ಆಗಿದೆ.
ಸ್ವಲ್ಪ
ಇವಾಗ ನೋಡ್ಬೋದು ಎಷ್ಟು ನೈಸಾಗಿ ಬಂದಿದೆ ಅಂತ. ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ತುಂಬ ಇದ್ದೀನಿ
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ ನೋಡಿ. ಪದೇ ಪದೇ ಇದನ್ನೇ ಮಾಡಿಕೊಡಂತಾರೆ. ಇದಕ್ಕೆ ನಮ್ಮ ಕಡೆ ರೊಟ್ಟಿ ಕಿಚಡಿ ಅಂತಾರೆ. ಸೂಪರಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ ಇದು. ಒಂದು ಪ್ಲೇಟಿಗೆ ಹಾಕ್ತೀನಿ ನಾನು.
ಖಾರ, ಉಪ್ಪು ಮಾಡಿ ಫ್ರೆಂಡ್ಸ್.
ಎಲ್ಲ ಮಸಾಲೆ ಕರೆಕ್ಟಾಗಿದೆ. ತುಂಬ ಚೆನ್ನಾಗಿದೆ. ಇದು ಒಮ್ಮೆ ಗೊತ್ತಾಗಿದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಕೊನೆವರೆಗೂ ವೀಡಿಯೋ ನೋಡಿದ್ದಕ್ಕೆ thank you.
Watching.